ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸೋಡಾ ಬಳಸದೆ ಪಡ್ಡು ಹೇಗೆ ಮಾಡೋದು ಅಂತ ನೋಡೋಣ. ಈ ಪಡ್ಡು ಸೋಡಾ ಹಾಕ್ತಾನೆ ಈ ರೀತಿ ಒಳಗೆ ಉಬ್ಬಿ ಬರುತ್ತೆ. ಒಂದು ಇಂಗ್ರೀಡಿಯೆಂಟ್ ನಾವು ಹಾಕಿದರೆ, ನಾರ್ಮಲಾಗಿ ಪಡ್ಡು ಮಾಡ್ತೀವಲ್ಲ, ಅದ್ರೊಳಗೆ ಒಂದು ಸ್ಪೆಸಿಫಿಕ್ ಆಗಂತ ಒಂದು ಇಂಗ್ರೀಡಿಯೆಂಟ್ ಹಾಕಿದರೆ ಈ ರೀತಿ ಒಳಗೆ ಸೋಡಾ ಬಳಸದೆ ನಮಗೆ ಪಡ್ಡು ಉಬ್ಬಿ ಬರುತ್ತೆ. ನಾನಿಲ್ಲಿ ಒಂದು ಬೌಲು ಉದ್ದಿನ ಬೇಳೆ ತೊಗೊಂಡಿನಿ ಅಥವಾ ಗುಂಡು ಉದ್ದಿನ ಗುಂಡು ತೊಗೊಂಡಿದ್ದೀನಿ. ಇದಕ್ಕೆ ಒಂದು 3 ಕಪ್ ಆಗುವಷ್ಟು ಅಕ್ಕಿ ಹಾಕೋಬೇಕಾಗುತ್ತೆ. 1 ಕಪ್ ಉದ್ದಿನ ಬೇಳೆಗೆ 3 ಕಪ್ಪು ಅಕ್ಕಿ ಹಾಕೋಬೇಕಾಗುತ್ತೆ. ನಾನು ಕೂಡ ಇಲ್ಲಿ 3 ಕಪ್ ಅಕ್ಕಿ ಹಾಕ್ಕೊಂಡಿನಿ. ಅಕಸ್ಮಾತ್ ಗುಂಡಾಗಿದ್ದರೆ ಇನ್ನೊಂದು ಕಪ್ ಹಿಡಿಯುತ್ತಾ, ಬಟ್ ಮೆಜರ್ಮೆಂಟ್ ಕರೆಕ್ಟಾಗಿ 3 ಕಪ್ ಸಾಕು. 1 ಸ್ಪೂನ್ ಮೆಂತ್ಯಕಾಳು, ಹಾಗೆ 1 ಸ್ಪೂನು ಕಡಲೆಬೇಳೆ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ನೀರು ಹಾಕಿ ನೀಟಾಗಿ ತೊಳ್ಕೊಬೇಕಾಗತ್ತೆ. ಆದಷ್ಟು ರೇಷನ್ ಅಕ್ಕಿ ಬಳಸಿರೋದ್ರಿಂದ ಕ್ಲೀನಾಗಿ ತೊಳ್ಕೊರಿ. ಹಾಗಾದಾಗ ಮಾತ್ರ ಪಡ್ಡು ವೈಟ್ ಕಲರ್ ಒಳಗೆ ಬೆಳ್ಳಗೆ ಬರುತ್ತೆ. ಹಾಗಾಗಿ ಕಲಸ್ಬಿಟ್ಟು ಇದನ್ನು ನೀರು ಹಾಕಿ ಒಂದು 2-3 ಸರಿ ಚೆಂದಾಗಿ ತೊಳ್ಕೊಬೇಕಾಗತ್ತೆ. ಇದಕ್ಕೆ ನಾನು ಮೇನ್ ಇಂಗ್ರೀಡಿಯೆಂಟ್ಸ್ ಏನಿದೆ ಅಲ್ಲ, ಉಬ್ಬಿ ಬರ್ಲಿಕ್ಕೆ ಬೇಕಾದಂಥ ಒಂದು ಪದಾರ್ಥನ ಲಾಸ್ಟ್ ರುಬ್ಕೋಬೇಕಾದ್ರೆ ಹಾಕ್ಕೊಳ್ತೀನಿ. ಈಗ ನೋಡಿರಿ, ಚೆಂದಾಗಿ ತೊಳ್ಕೊಂಡು ಇಟ್ಕೊಂಡಿನಿ. ಒಂದು 3-4 ಸರಿ ತೊಳ್ಕೊಂಡು ಇದನ್ನು ನೀರು ಹಾಕಿ, ಅಕ್ಕಿ ಮುಳುಗುವಷ್ಟು ನೀರು ಹಾಕಿ ಮುಚ್ಚಿ ಎತ್ತಿಟ್ಬಿಡ್ತೀನಿ. ಒಂದು 6 ಗಂಟೆ, 5ರಿಂದ 6 ಗಂಟೆ ನೆಂದರೆ ಸಾಕಾಗುತ್ತೆ. ಈಗ ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ. ಈಗ ನೆನೆಯಕ್ಕೆ ಬಿಟ್ಟಿದ್ದೆ, ನೆನ್ಕೊಂಡೈತಿ. ನೀರೆಲ್ಲ ಬಸ್ಕೊಂಡು ನಾನು, ಅಂದರೆ ನೀರೆಲ್ಲ ತೆಗೆದ್ಬಿಟ್ಟೀನಿ. ಇಷ್ಟು ಈ ರೀತಿ ಒಳಗೆ ನೆಂದದ. ಈಗ ಇದಕ್ಕೆ ಉಬ್ಬಿ ಬರಬೇಕಲ್ಲ, ಸೋಡಾ ಹಾಕ್ದೇ ಪಡ್ಡು ಉಬ್ಬಿ ಬರಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಒಂದು ಹಿಡಿ ಆಗುವಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ ಅಥವಾ ಚುಮಾರಿ. ಈ ಮಂಡಕ್ಕಿ ಒಂದು ಹಿಡಿ ಅಷ್ಟೇ ತೊಗೊಳ್ರಿ. ಜಾಸ್ತಿ ತೊಗೊಂಡ್ರೂ ಪಡ್ಡು ಅಂಟ್ಕೊಳ್ಳುತ್ತೆ. ಇದನ್ನು ಕೂಡ ಚೆಂದಾಗಿ ನೀರು ಹಾಕಿ ತೊಳ್ಕೊಬೇಕಾಗತ್ತೆ ನಾವಿಲ್ಲಿ. ನೋಡಿ, ಒಂದು ಹಿಡಿ ಆದರೆ ಸಾಕು. ಅಕಸ್ಮಾತ್ ನಾನು ತೊಗೊಂಡಿರೋ ಒಂದು ಕ್ವಾಂಟಿಟಿ ಒಳಗೆ ಜಾಸ್ತಿ ಇತ್ತು ಅಂದರೆ ಇನ್ನೊಂದು ಹಿಡಿ ತೊಗೊಳ್ರಿ. ಬಟ್ ಕಣ್ಣು ಅಳತೆ ಇದನ್ನು ಅಳತೆ ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ತೊಗೊಳ್ರಿ. ಜಾಸ್ತಿ ಏನು ಬೇಡ, ಉಬ್ಬು ಪೂರ್ತಿ ಆದರೆ ಸಾಕು. ಇದನ್ನು ಕೂಡ ನಾನು ಚೆಂದಾಗಿ ತೊಳ್ಕೊಂಡು ಈ ಮಂಡಕ್ಕಿನ ನಾನು ಹಿಂಡಿ ಹಿಂಡಿ ಈ ಪದ ಅಂದರೆ ಅಕ್ಕಿ ನೆನೆಸಿದ್ವಲ್ಲ ಅದಕ್ಕೆ ಸೇರಿಸ್ಕೊಂಬಿಡೋಣ. ಸಪ್ರೇಟಾಗಿ ಏನು ರುಬ್ಕೊಳ್ಳೋದು ಬೇಡ, ಇದ್ರೊಳಗೆ ಹಾಕಿ ರುಬ್ಬಬೇಕಾಗತ್ತೆ. ಹಾಗಾಗಿ ಈ ಮಂಡಕ್ಕಿ ಒಳಗಿರ್ತಕ್ಕಂಥ ನೀರನ್ನ ಹಿಂಡಿಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊಳಕತ್ತೀನಿ ಅಕ್ಕಿಗೆ. ಈಗ ಇದನ್ನು ನಾವು ರುಬ್ಕೋಬೇಕಾಗತ್ತೆ. ಆದಷ್ಟು ಪಡ್ಡಿನ ಹಿಟ್ಟು ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೋಬಾರ್ದು, ಸ್ವಲ್ಪ ರವೆ ರವೆ ಆಗಿ ಇರಬೇಕಾಗತ್ತೆ. ಹಾಗಾಗಿ ನೀವು ರುಬ್ಬಬೇಕಾದ್ರೆ ದೋಸದ ಬ್ಯಾಟರ್ ಇರುತ್ತಲ್ಲ, ಆ ರೀತಿ ಒಳಗೆ ರುಬ್ಕೋಬೇಡ್ರಿ. ಒಂದು ಸ್ವಲ್ಪ ಈ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಇರುತ್ತಲ್ಲ, ಆ ರೀತಿ ಒಂದು ಸ್ವಲ್ಪ ಸಣ್ಣದಾಗಿ ತರಿ ತರಿಯಾಗಿತ್ತು ಅಂತಂದರೆ ಪಡ್ಡು ಉಬ್ಕೊಂಡು ಬರ್ಲಿಕ್ಕೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ರೀತಿ ಒಳಗೆ ರುಬ್ಕೋಬೇಕಾಗತ್ತೆ. ಈಗ ನಾನು ಕೂಡ ಅದೇ ರೀತಿ ಒಳಗೆ ರುಬ್ಕೊಂಡು ಒಂದು ಬೇರೆ ಬೌಲಿಗೆ ಸೇರಿಸ್ಕೊಳಕತ್ತೀನಿ. ನಾ ಪ್ರತಿ ಬ್ಯಾಟರ್ನು ಕೂಡ ನಾ ಹೇಳ್ದಂಗೆ ಸ್ವಲ್ಪ ರವೆ ರವೆ ಆಗಿನ ತರಿ ತರಿಯಾಗಿನೇ ಇರೋ ರೀತಿ ಒಳಗೆ ರುಬ್ಕೊಂಡಿದ್ದೆ. ನೋಡಿ, ಈ ರೀತಿ ಒಳಗೆ ರುಬ್ಕೋಬೇಕು. ನಾ ಆಗಲೇ ಹೇಳ್ದಂಗೆ ಇದ್ರೊಳಗೆ ಆಲ್ರೆಡಿ ಮಂಡಕ್ಕಿ ಸೇರಿಸ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟು ತರಿ ತರಿಯಾಗಿದ್ದರೆ ಸಾಕು.
ಹಿಟ್ಟು ಈ ರೀತಿ ಒಳಗೆ ಸ್ವಲ್ಪ ತರಿ ತರಿಯಾಗಿದ್ರೇ ನಮ್ಗೆ ಪಡ್ಡು ಉಬ್ಬಿ ಬರುತ್ತೆ. ಪ್ರತಿ ಬ್ಯಾಟ್ರ್ ಕೂಡ ನೀವು ಅದೇ ರೀತಿ ಒಳಗೆ ರುಬ್ಕೊಳ್ರಿ. ಈಗ ಇದನ್ನೊಂದು ಬೌಲ್ಗೆ ನಾನು ಸರ್ವ್ ಮಾಡಿದ್ದೀನಿ. ಇದು ಭಾಳ ಆಗದ, ಒಂದೊಂದು ಸ್ವಲ್ಪ ನೀರು ಹಾಕ್ಕೊಂಡು, ಇವಾಗ ನೀರು ಹಾಕ್ಕೊಂಡು ಪಡ್ಡಿನ ಹಿಟ್ಟಿಗೆ ಅದಕ್ಕೆ ಒಂದು ಸ್ವಲ್ಪ ನೀರಾದರೂ ಪರವಾಗಿಲ್ಲ, ನಾವು ಈಗಲೇ ನೀರು ಹಾಕ್ಕೊಂಡು ಕಲಸಿಟ್ಕೊಂಡ್ಬಿಡೋಣ. ಇದರಿಂದ ಏನಾಗುತ್ತೆ ಅಂತಂದ್ರೆ ಮಾಡೋ ಮುಂದೆ ಮತ್ತೆ ನೀರು ಹಾಕೋ ಅವಶ್ಯಕತೆ ಇರೋಲ್ಲ. ಸಮ್ ಟೈಮ್ ಆ ರೀತಿ ನೀರು ಹಾಕೋದ್ರಿಂದನೂ ಪಡ್ಡು ಅಥವಾ ದೋಸೆ ಚೆಂದಾಗಿ ಬರೋಂಗಿಲ್ಲ. ಹಾಗಾಗಿ ಈಗ ನೋಡಿಕೊಂಡು ಎಷ್ಟು ಹದಕ್ಕೆ ಬೇಕು ಅಷ್ಟು ಹದಕ್ಕೆ ನೀರು ಹಾಕ್ಕೊಂಡು ಕಲಸಿಟ್ಬಿಡೋಣ. ಅಂದಾಗ ಬ್ಯಾಟರ್ ಕರೆಕ್ಟಾಗಿ ನಮ್ಗೆ ಸಿಗುತ್ತೆ, ಅಂದ್ರೆ ಹಿಟ್ಟು ಹದವಾಗಿ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಕಲಸ್ಕೊಳಕತ್ತೀನಿ. ಪ್ರತಿ ಬ್ಯಾಟರ್ ಕೂಡ ನಾನು ಸ್ವಲ್ಪ ತರಿ ತರಿಯಾಗಿನ ರುಬ್ಕೊಂಡಿದ್ದೆ. ಇದು ಭಾಳ ಉಬ್ಬಿ ಬಂದುಬಿಡುತ್ತೆ ನೈಟ್ ಅನ್ನೋದಕ್ಕೋಸ್ಕರ ಇದನ್ನು ಬೇರೆ ಪಾತ್ರೆಗೆ ಅರ್ಧ ಅರ್ಧ ನಾನು ತೆಗೆದಿಟ್ಕೊಳಕತ್ತೀನಿ. ನಿಮ್ದೇನಾದರೂ ಪಾತ್ರೆ ದೊಡ್ಡದಿತ್ತು ಅಂದರೆ ತೆಗಿಯೋ ಅವಶ್ಯಕತೆ ಇಲ್ಲ, ಆದರೆ ಇದು ಉಬ್ಕೊಳ್ಳುತ್ತಾ, ಹಾಗಾಗಿ ನಾನು ಸಪ್ರೇಟಾಗಿ ಮಾಡಿಟ್ಕೊಳಕತ್ತೀನಿ. ಎರಡು ಪಾತ್ರೆಗೆ ಹಾಕ್ಕೊಂಡು ಬೇರೆ ಬೇರೆ ಮಾಡಿ ಇಟ್ಕೊಳಕತ್ತೀನಿ. ಈಗ ಇದು ಒಂದು ಪಾತ್ರೆ, ಇದೊಂದು ಪಾತ್ರೆ ಮಾಡಿಕೊಂಡು ಎರಡನ್ನೂ ನಾವು ನೀಟಾಗಿ ಮುಚ್ಚಿಟ್ಬಿಡ್ಬೇಕಾಗತ್ತೆ. ಇಲ್ಲಿ ನೈಟು ನೀವು ಉಪ್ಪಾಗಲಿ ಅಥವಾ ನಾನಂತೂ ಇಲ್ಲಿ ಸೋಡಾ ಬಳಸಲ್ಲ, ಅಥವಾ ಬಳಸುವವರು ಉಪ್ಪು ಅಥವಾ ಸೋಡಾ ಹಾಕಿಡ್ಲಿಕ್ಕೆ ಹೋಗಬೇಡ್ರಿ. ಅಕಸ್ಮಾತ್ ನಿಮ್ಗೆ ಉಬ್ಬಬೇಕು ಅನಿಸಿದ್ರೆ ಸ್ವಲ್ಪ ಬೆಚ್ಚನೆ ನೀರು ಹಾಕ್ಕೊಳ್ರಿ, ತನ್ನಿಂದ ತಾನೇ ಉಬ್ಬುತ್ತೆ ಚಳಿಗಾಲದೊಳಗೆ, ಮಳೆಗಾಲದೊಳಗೆ. ಬಟ್ ಬ್ಯಾಸ್ಗೆ ಒಳಗೆ ಇದಕ್ಕೆ ಸೋಡಾ ಇರಲಿ, ಬೆಚ್ಚನೆ ನೀರು ಇರಲಿ ಹಾಕೋ ಅವಶ್ಯಕತೆ ಇಲ್ಲ, ತನ್ನಿಂದ ತಾನೇ ಉಬ್ಕೊಂಡಿರುತ್ತೆ. ನೋಡಿ, ಈಗ ಬೆಳಗ್ಗೆ ಆಗಿತ್ತು, ನಾನು ಮುಚ್ಚಿ ಎತ್ತಿಟ್ಟಿದ್ದೆ, ಬೆಳಗ್ಗೆ ಆಗಿತ್ತು, ಇಷ್ಟು ಉಬ್ಬಿತ್ತು. ಅದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಸ್ಕೊಳಕತ್ತೀನಿ. ಈ ಹಂತದೊಳಗೆ ನೀವೇನಾದರೂ ಕಲರ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಒಂದು ಸ್ಪೂನ್ ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾ ಇಲ್ಲಿ ಮಾಡಾಕತ್ತಿಲ್ಲ, ಮೆಂತ್ಯ ಹಾಕ್ಕೊಂಡಿರೋದ್ರಿಂದ ಕಲರ್ ತನ್ನಿಂದ ತಾನಾಗೆ ಬರುತ್ತೆ. ಜಸ್ಟ್ ಉಪ್ಪು ಹಾಕಿ ಕಲಸ್ಕೊಂಡು ಈಗ ಗ್ಯಾಸ್ ಮೇಲೆ ಪಡ್ಡಿನ ಹಂಚು ನಾನು ಕಾಯಕ್ಕಿಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ನಾನ್ ಸ್ಟಿಕ್ ಆದರೆ ಹಾಕ್ಕೋಬೋದು ಅಥವಾ ಬಿಡ್ಬೋದು, ಆದರೆ ಪಡ್ಡಿಗೆ ಯೂಶ್ವಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡೋದ್ರಿಂದ ಭಾಳ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಈ ರೀತಿ ನಾವು ಕಲಸಿಟ್ಟಿರೋ ಪಡ್ಡಿನ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ, ಜಾಸ್ತಿ ಹಾಕ್ಕೊಂಡ್ರೆ ಉಬ್ಬಿ ಬಂದುಬಿಡುತ್ತೆ, ತಿರುಗಿಸಿ ಹಾಕೋಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿಕೊಂಡು ನೀವು ಹಾಕ್ಕೋಬೇಕಾಗುತ್ತೆ. ಈ ರೀತಿ ಪ್ರತಿ ಪಡ್ಡಿನ ಒಂದು ಹಂಚಿಗೆ ಪ್ರತಿ ಹಿಟ್ಟನ್ನು ಹಾಕ್ಕೊಂಡು ಇಲ್ಲಿ ಮುಚ್ಚೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಟು ನೀವು ಗ್ಯಾಸಿನ ತವ ಕಾಸ್ಕೊಂಡು, ಪಡ್ಡಿನ ತವ ಕಾಸ್ಕೊಂಡಾದ್ಮೇಲೆ ಹಿಟ್ಟು ಹಾಕಿ ಒಂದು ಮೀಡಿಯಮ್ ಫ್ಲೇಮ್ ಒಳಗೆ ನೀವು ಇದನ್ನು ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಆಗ ಪಡ್ಡು ಒಳಗಡೆ ನೀಟಾಗಿ ಬೇಯುತ್ತಾ. ಹೈ ಫ್ಲೇಮ್ ಇತ್ತು ಅಂತಂದ್ರೆ ಒಳಗಡೆ ನೀಟಾಗಿ ಬೇಯೋದಿಲ್ಲ. ಇಲ್ಲಿ ನಾನು ಸಕ್ಕರೆ ಆ್ಯಡ್ ಮಾಡಿಲ್ಲ, ಆದರೂ ಇಷ್ಟು ಚಲೋತ್ನಾಗಿ ಕಲರ್ ಬಂದದ. ಅದ್ರ ಜೊತೆಗೆ ನೀವು ನೋಡತ್ತೀರಿ ಉಬ್ತಿದೆ, ಪ್ರತಿ ಪಡ್ಡು ಕೂಡ ನೀಟಾಗಿ ಉಬ್ಕೊಂಡು ಬಂದದ. ಇದನ್ನು ಸೋಡಾ ಹಾಕಿದ್ರೆ ಮಾತ್ರ ಉಬ್ಬುತ್ತಾ ಅನ್ನೋ ಹಾಗಿಲ್ಲ, ನಾವಿಲ್ಲಿ ಮಂಡಕ್ಕಿ ಬಳಸಿರೋದ್ರಿಂದ ಪಡ್ಡು ತನ್ನಿಂದ ತಾನೇ ಉಬ್ಕೊಂಡು ಬರುತ್ತೆ. ಆದಷ್ಟು ನಮ್ಮ ಅಡುಗೆ ಒಳಗೆ ಸೋಡಾ ಬಳಸದೇ ಇರೋದು ಉತ್ತಮ. ಯಾಕಂದರೆ ಈಗಿನ ಜನ್ರೇಷನ್ ಒಳಗೆ ಗ್ಯಾಸ್ಟ್ರಿಕ್ ಅನ್ನೋದು ಭಾಳ ಆಗ್ಯದ. ಹಾಗಾಗಿ ಸೋಡಾ ಬಳಸದೆ ನಮಗೇನಾದರೂ ಅಪಾರ್ಚುನಿಟಿ ಇತ್ತು ಈ ರೀತಿ ಒಳಗೂ ಮಾಡ್ಕೊಂಡು ತಿನ್ಬೋದು ಅಂತಂದರೆ ನಾವು ಈ ರೀತಿ ಏನಾದರೂ ಟ್ರೈ ಮಾಡೋದು ಬೆಟರ್ ಅಂತ ನನ್ನ ಅನಿಸಿಕೆ. ನೋಡಿ, ಪ್ರತಿಯೊಂದು ಪಡ್ಡು ಕೂಡ ನೀವು ಸೋಡಾ ಬಳಸದೇ ಇದ್ದರೂ ಕೂಡ ನೀಟಾಗಿ ಉಬ್ಬಿ ಬಂದಿತ್ತು. ನೀವು ಬೇಕು ಅಂದರೆ ಇದಕ್ಕೆ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಗೆ ಭಾಳ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್.